ಹುಚ್ಚು ಪ್ರಪಂಚದಲ್ಲಿ ಪ್ರೀತಿ ಪ್ರೇಮಕ್ಕೆ ಬೆಲೆ, ಜಾತಿ ಎಂಬ ಜ್ವಾಲೆಯಲ್ಲಿ ಮಾನವನ ಮನಸ್ಸು ಸುಟ್ಟು ಭುಗಿಲೆದ್ದು ಮುಗಿಲು ಮುಟ್ಟುತ್ತಿರುವ ಇನ್ನೆಲ್ಲಿದೆ ಈ ಪ್ರೀತಿ ಪ್ರೇಮಕ್ಕೆ ನೆಲೆ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಪ್ರೇಯಸಿ ಇನ್ಯಾವತ್ತಿಗೂ ನನ್ನನ್ನು ಕಣ್ಣೆತ್ತಿ ನೋಡಬೇಡ ಎಂದು ಕೆನ್ನೆಗೆ ಹೊಡೆದಳು. ಮತ್ಯಾವ ಸಂತೋಷಕ್ಕೆ ಬದುಕಬೇಕು ಈ ಬಡ ಜೀವ? ಅಯ್ಯೋ ದೇವ, ಹರಿದು ಹೋಗುವ ಬಟ್ಟೆ ಖರೀದಿಸುವಾಗಲೂ ನಮ್ಮ ಇಷ್ಟ ಕೇಳುತ್ತಾರೆ, ಮುರಿದು ಹೋಗುವ ವಸ್ತು ಖರೀದಿಸುವಾಗಲೂ ನಮ್ಮ ಇಷ್ಟ ಕೇಳುತ್ತಾರೆ. ಅಷ್ಟೇ ಯಾಕೆ, ಮೆಟ್ಟಿದ ಮೇಲೆ ಸವಿದು ಹೋಗುವ ಚಪ್ಪಲಿ ಖರೀದಿಸುವಾಗಲೂ ನಮ್ಮ ಇಷ್ಟ ಕೇಳುತ್ತಾರೆ. ಆದರೆ ನಮ್ಮ ಜೀವನದುದ್ದಕ್ಕೂ ನಮ್ಮ ಸುಖ ದುಃಖದಲ್ಲಿ ಭಾಗಿಯಾಗುವ ಬಾಳ ಸಂಗಾತಿಯನ್ನಾರಿಸಿಕೊಂಡು ನಮ್ಮನ್ನೇಕೆ ಕೀಳಾಗಿ ಕಾಣುತ್ತದೆ ಈ ಸಮಾಜ? ಪ್ರೀತಿಸುವುದೇ ತಪ್ಪ ಅಥವಾ ಪ್ರೀತಿನೇ ತಪ್ಪ? ಹೇಳಿರಪ್ಪ, ಹೇಳಿ.
ಪ್ರಶಾಂತ್, ಯಾಕೆ ಪ್ರಶಾಂತ್, ಯಾಕೆ ಈ ರೀತಿ ಹುಚ್ಚರಂತೆ ಹೇಳ್ತಾ ಇದ್ದೀರಾ? ಏನಾಯ್ತು ಪ್ರಶಾಂತ್?
ಬಾ ಸಂಗೀತ ಬಾ. ಪ್ರೀತಿ ಎಂಬ ಸಮುದ್ರದಲ್ಲಿ ಸಿಕ್ಕು ಸಾವು ಬದುಕಿನ ನಡುವೆ ಒದ್ದಾಡುತ್ತಿರುವ ನಾನು ಮತ್ಯಾವ ಗೆಲುವು ಸಿಕ್ಕಿತೆಂದು ಸಂತೋಷದಿಂದ ನಗಬೇಕು ಸಂಗೀತ ನಾನು.
ಬೇಡ ಪ್ರಶಾಂತ್, ದಯವಿಟ್ಟು ಈ ರೀತಿ ಮಾತಾಡ್ಬೇಡಿ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನೀವಿಲ್ದೆ ನಾನು ಒಂದು ಕ್ಷಣ ಕೂಡ ಬದುಕೋದಿಲ್ಲ. ಅದೇನೋ ನನ್ನ ತಂದೆ ಎದುರು ಹೇಳ್ಬೇಕಾದ ಪರಿಸ್ಥಿತಿ ಬಂದು ಹೋಯ್ತು ನೋಡಿ. ನಾನೇನಾದ್ರೂ ಆ ರೀತಿ ಹೇಳದೆ ಹೋಗಿದ್ರೆ ನನ್ನ ತಂದೆ ನಿಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಮಾಡ್ತಾರೆ ಅಂತ ಹೆದರ್ಕೊಂಡು ಹೇಳ್ದೆ ಹೊರತು ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ. ನೋಡಿ, ನನಗೆ ಈ ಸಮಾಜದಲ್ಲಿ ಸಿರಿ, ಸಂಪತ್ತು, ಆಸ್ತಿ, ಅಂತಸ್ತು ಇದು ಯಾವುದು ಬೇಡ. ನನಗ್ ಬೇಕಾಗಿರೋದು ನಿಮ್ಮ ಪ್ರೀತಿ. ನೋಡಿ ಪ್ರಶಾಂತ್, ಈ ಊರು ಬಿಟ್ಟು ಎಲ್ಲಿ ಆದ್ರೂ ಬಹು ದೂರ ಹೋಗಿ ಬದುಕೋಣ ಬನ್ನಿ.
ಏನು ಹೇಳುತ್ತಿರುವ ಸಂಗೀತ ನೀನು? ನಾವು ಈಗ ಊರು ಬಿಟ್ಟು ಓಡಿ ಹೋದರೆ ನಮ್ಮನ್ನು ಯಾರೂ ಕೂಡ ಪ್ರೇಮಿಗಳೇ ಎಂದು ಕರೆಯುವುದಿಲ್ಲ ಈ ಸಮಾಜದ ಜನ. ಅದರ ಬದಲಿಗೆ ನಮ್ಮನ್ನು ನೋಡಿದಾಗಲೆಲ್ಲ ಊರು ಬಿಟ್ಟು ಓಡಿ ಹೋದವರೆಂದು ಆಡಿಕೊಳ್ಳುತ್ತಾರೆ ಈ ಸಮಾಜದ ಮೂಢ ಜನ.
ಪ್ರಶಾಂತ್, ಈ ಸಮಾಜದ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ ಪ್ರಶಾಂತ್? ತಲೆ ಎತ್ತಿ ನಡೆದ್ರೆ ಇವರಿಗೆ ಸೊಕ್ಕು ಬಂದಿದೆ ಅಂತ ಹೇಳ್ತಾರೆ, ತಲೆ ತಗ್ಗಿಸಿ ನಡೆದ್ರೆ ರೋಗಿಷ್ಟ್ರು ಅಂತ ಹೇಳ್ತಾರೆ. ತಳುಕು ಬಳುಕಿನ ಈ ಸಮಾಜದ ಜನ ಪ್ರೇಮಿಗಳನ್ನು ಕಂಡ್ರೆ ಸಹಿಸೋದಿಲ್ಲ ಪ್ರಶಾಂತ್, ಸಹಿಸೋದಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ ಪ್ರಶಾಂತ್, ನಮ್ಗೆ ಈ ಸಮಾಜನೂ ಬೇಡ, ಇದು ಯಾವುದು ಬೇಡ. ಈ ಸಮಾಜದ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಬದುಕೋಣ ಬನ್ನಿ ಪ್ರಶಾಂತ್.
ಸಂಗೀತ, ಹೆತ್ತ ತಂದೆ ತಾಯಿಯ ಪ್ರೀತಿಯನ್ನೇ ಕಾಣದ ನನಗೆ ಕೈ ತುತ್ತು ಕೊಟ್ಟು ಎದೆ ಎತ್ತರಕ್ಕೆ ಬೆಳೆಸಿದ ನನ್ನ ಅಣ್ಣ ಅತ್ತಿಗೆರನ್ನು ಬಿಟ್ಟು ಮುತ್ತು ಕೊಡುವ ನಿನ್ನನ್ನು ಬೆನ್ನತ್ತಿ ಬಂದರೆ ಖಂಡಿತವಾಗಿಯೂ ನನ್ನ ಅಣ್ಣಂದಿರು ಬದುಕಿ ಉಳಿಯುವುದಿಲ್ಲ ಸಂಗೀತ, ಬದುಕಿ ಉಳಿಯುವುದಿಲ್ಲ. ನಾನೇ ನನ್ನ ಕೈಯಾರೆ ನನ್ನ ಅಣ್ಣಂದಿರ ಬಾಯಿಗೆ ವಿಷ ಹಾಕಿದಂತಾಗುತ್ತದೆ ಸಂಗೀತ, ವಿಷ ಹಾಕಿದಂತಾಗುತ್ತದೆ.
ಅಂದ್ರೆ ಪ್ರಶಾಂತ್, ಹೆತ್ತ ತಂದೆಯನ್ನು ತೊರೆದು ಬಂಧು ಬಳಗದವರನ್ನು ಬಿಟ್ಟು ಆಸ್ತಿ ಅಂತಸ್ತು ಇದಕ್ಕೆ ಯಾವುದು ಬೇಡ, ನೀನೇ ಬೇಕು ಅಂತ ಬಂದಿರುವ ಈ ನನ್ನ ಪ್ರೀತಿಗೆ ನೀನು ಕೊಡ್ತಾ ಇರೋ ಪ್ರತಿಫಲ ಇದೇನಾ ಹೇಳು ಪ್ರಶಾಂತ್? ನೀನ್ ಕೊಡ್ತಾ ಇರೋ ಪ್ರತಿಫಲ ಇದೇನಾ ಪ್ರಶಾಂತ್? ನಿನಗೊಂದ್ ಮಾತು ಕೇಳ್ತೀನಿ, ನನ್ಗೆ ಸರಿಯಾಗಿ ಉತ್ತರ ಕೊಟ್ಬಿಡು. ನಿನಗೆ ನಾನು ಹೆಚ್ಚೋ ಅಥವಾ ನಿಮ್ಮ ಅಣ್ಣಂದಿರು ಹೆಚ್ಚೋ?
ಸಂಗೀತ, ಈ ನನ್ನ ದೇಹದ ರಕ್ತದ ಕಣ ಕಣಗಳನ್ನು ಕತ್ತರಿಸಿ ನೋಡಿದರು ಅಣ್ಣ ಎನ್ನುವ ಅಕ್ಷರ ಬಿಟ್ಟು ಮತ್ಯಾವ ಅಕ್ಷರಕ್ಕೂ ಜಾಗ ಇರುವುದಿಲ್ಲ. ಹಾಗಂತ ನಾನು ನಿನಗೆ ಮೋಸ ಮಾಡುವುದಿಲ್ಲ. ಕಾಲ ಬಂದಾಗ ಕರಿಮಣಿ ಕಟ್ಟಿ ಆ ನಿನ್ನ ತಂದೆಯ ದುಷ್ಟ ಗುಣಗಳನ್ನು ಮೆಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿಟ್ಟುಕೊಳ್ಳುತ್ತೇನೆ ಎಂಬ ನಂಬಿಕೆ ನನಗಿದೆ.
ಕಾಲ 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 ಕಾಲ, ಇನ್ನೆಲ್ಲಿದೆ ಕಾಲ? ಆ ಕಾಲದ ಕೋಲ್ ಮಿಂಚು ಸಿಡಿದು ಇವತ್ತು ನನ್ನ ಬದುಕನ್ನು ನನ್ನ ತಂದೆ ಆ ಪ್ರಖ್ಯಾತನ ಒಡಲಿಗೆ ಹಾಕ್ತಾ ಇದ್ದಾನೆ. ಇಷ್ಟಾದ್ಮೇಲೆ ಇನ್ನೆಲ್ಲಿದೆ ಕಾಲ? ನೋಡು ಪ್ರಶಾಂತ್, ಇದು ಯಾವುದು ಬೇಡ ಅಂತ ಹೇಳ್ತಾ ಇದ್ದೀನಿ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನಿನ್ನನ್ನು ಬಿಟ್ಟು ಬೇರೆಯೊಂದರ ಜೊತೆಗೆ ಬಾಳುವುದಕ್ಕೂ ನನಗೆ ಇಷ್ಟವಿಲ್ಲ. ದಯವಿಟ್ಟು ನಾವು ಮನೆ ಪ್ರಶಾಂತ್, ಪ್ರಶಾಂತ್.
ಸಂಗೀತ, ಕೈ ತುತ್ತು ಕೊಟ್ಟ ನನ್ನ ಅಣ್ಣಂದಿರನ್ನು ಬಿಟ್ಟು, ಆಪ್ತ ಮಿತ್ರರನ್ನು ಬಿಟ್ಟು, ಬಂಧು ಬಳಗವನ್ನು ಬಿಟ್ಟು, ಮುತ್ತು ಕೊಡುವ ನಿನ್ನನ್ನು ಬೆನ್ನ ಹತ್ತಿ ಬಂದರೆ ಅದೆಂದಿಗೂ ಸಾಧ್ಯವಿಲ್ಲದ ಮಾತು ಸಂಗೀತ, ಸಾಧ್ಯವಿಲ್ಲದ ಮಾತು. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು ಸಂಗೀತ, ನನ್ನನ್ನು ಬಿಟ್ಟು ಬಿಡು.
ಸರಿಯಾಗಿ ಮಾಡ್ತಾ ಇದೆಯಾ ಪ್ರಶಾಂತ್, ನೀನ್ ಮಾಡ್ತಾ ಇರೋದು ಸರಿಯಾಗೇ ಇದೆ. ನಿನ್ನನ್ನು ನಂಬ್ಕೊಂಡು ತಂದೆನ ಬಿಟ್ಟು ಇಡೀ ಆಸ್ತಿನ ಬಿಟ್ಟು ನಿನ್ನ ಬೆನ್ನ ಹತ್ತಿ ಬಂದಿಲ್ಲ, ನನಗ್ ಸರಿಯಾದ ಪಾಠನೇ ಕಲಿಸ್ತಾ ಇದೀಯ. ಇರ್ಲಿ ಪ್ರಶಾಂತ್, ಅಂದ ಹಾಗೆ ನೀ ಹೇಳುವ ರೀತಿ ನೋಡಿದ್ರೆ ಮನಸ್ಸೊಬ್ಬನಿಗೆ ಕೊಟ್ಟು ಮೈ ಮತ್ತೊಬ್ಬನಿಗೆ ಕೊಡು ಅಂತ ಹೇಳ್ತಾ ಇದೀಯಾ, ಅದು ಎಂದಿಗೂ ಸಾಧ್ಯವಿಲ್ಲ. ಆಯ್ತು, ನಿನ್ ಇಷ್ಟದಂತೆ ನೀರು, ಅದರ ಬದಲು ನಾನೇ ಈ ಪ್ರಪಂಚದಿಂದ ದೂರ ಹೋಗ್ತೇನೆ.
ಸಂಗೀತ, ಇದೇನು ಮಾಡುತ್ತಿರುವೆ ನೀನು?
ವಿಷ ಕುಡಿದು ಸಾಯ್ತಾ ಇದ್ದೀನಿ.
ಬೇಡ ಸಂಗೀತ, ಬೇಡ. ಈ ಬಡ ಪ್ರೇಮಿಗಾಗಿ ವಿಷ ಕುಡಿದು ಪ್ರಾಣವನ್ನೇ ತ್ಯಾಗ ಮಾಡಿ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಬೇಕೆಂದಿರುವೆಯಾ? ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಕಣೆ, ನನಗಿಲ್ಲ.
ಪ್ರಶಾಂತ್, ನನಗ್ ಗೊತ್ತು ಪ್ರಶಾಂತ್, ನನ್ನನ್ನು ಮರೆತು ನೀನ್ ಇರೋದಿಲ್ಲ. ಈಗ ನೀನು ದೂರ ತಳ್ತಾ ಇರೋದು ಈ ಸಮಾಜಕ್ಕೋಸ್ಕರ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ. ನೋಡು ಪ್ರಶಾಂತ್, ನೀನೇನು ವಿಚಾರ ಮಾಡ್ಬೇಡ. ನೋಡು, ನಾನು ಮನೆಯಿಂದ ಬರ್ಬೇಕಾದ್ರೆ ಹಣ, ಒಡವೆ ಎಲ್ಲನೂ ತೆಗೆದುಕೊಂಡು ಬಂದಿದ್ದೇನೆ. ಎಲ್ಲಿಯಾದ್ರೂ ದೂರ ಹೋಗಿ ಸಂತೋಷದಿಂದ ಬಾಳೆ ಮಾಡೋಣ. ಬನ್ನಿ ಪ್ರಶಾಂತ್, ಬನ್ನಿ, ನಾವಿನ್ನು ಹೋಗೋಣ.
ಸಂಗೀತ, ಹುಟ್ಟಿದ ಊರು ಬಿಟ್ಟು ಹೋಗುವ ಮುನ್ನ ನಿನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಹಾಡಿ ಕುಣಿಯಬೇಕೆನ್ನುತ್ತಿದೆ ನನ್ನ ಮನ.
ಹಾಗೆ ಆಗ್ಲಿ ಪ್ರಶಾಂತ್, ನನಗೋಸ್ಕರ ಮನೆ ಮಠ ಊರು ಬಿಟ್ಟು ಬರ್ತೀನಿ ಅಂತ ಹೇಳ್ಬೇಕಾದ್ರೆ ನನ್ನ ಪ್ರಿಯತಮನಿಗೆ ನಾನು ಇಷ್ಟು ಮಾಡೋದಿಲ್ವೇ? ನಿಮ್ ಇಷ್ಟದಂತಾಗ್ಲಿ ಪ್ರಶಾಂತ್.
ಒಲವಿನ ಗೆಳತಿಯೇ, ಹೃದಯದ ಒಡತಿಯೇ, ನನಗೆ ಬರೆದ ಕಾದಂಬರಿ ನೀನೆ ನನ್ನ ನೀಲಾಂಬರಿ, ನೀನೆ ನನ್ನ ಶೀಲಾಂಬರಿ, ನೀಲಾಂಬರಿ, ನೀಲಾಂಬರಿ. ಒಲವಿನ ಗೆಳತಿಯೇ, ಹೃದಯದ ಒಡತಿಯೇ, ಒಲವಿನ ಗೆಳತಿಯೇ, ಹೃದಯದ ಒಡತಿಯೇ, ನನಗೆ ಒಲಿದ ಕಾದಂಬರಿ, ನೀನೆ ನನ್ನ ನೀಲಾಂಬರಿ, ನೀನೆ ನನ್ನ ನೀಲಾಂಬರಿ, ನೀಲಾಂಬರಿ, ನೀಲಾಂಬರಿ.
ಬನ್ನಿ ರಾಜ, ಹಾಗಿದ್ರೆ ಇವತ್ತೇ ನಾವು ಊರ್ ಬಿಟ್ಟು ಹೊರಡೋಣ.
ನಡೆ ಸಂಗೀತ, ದೇವರ ಇಚ್ಛೆಯಂತೆ ಆಗಲಿ.